ಏನತ್ತೆ ಕರೆದ್ರಲ್ಲ? ಏನಿಲ್ಲಮ್ಮ, ಶರತ್ ಬಂದ ಅಂತ. ಇಲ್ಲ ಅತ್ತೆ, ಇನ್ನೂ ಬಂದಿಲ್ಲ. ಅಯ್ಯೋ, ಅವ್ನು ಬರೋ ತನಕ ಸುಮ್ಮನಿರು. ಯಾಕೆ ಅವಾಗಿಂದ ಬನ್ನ ಬನ್ನ ಶರತ್ತು ಅಂತ ಜಪ ಮಾಡ್ತಾ ಇದ್ಯಾ? ಅಯ್ಯೋ ಹಂಗಲ್ಲ, ಹುಡುಗಿ ಜೊತೆ ಮಾತಾಡಬೇಕು ಅಂತ ಹೋಗೋನು. ಏನು ಹೇಳ್ತಾನೋ, ಹ್ಞೂ ಅಂತಾನೋ ಹ್ಞೂ ಅಂತಾನೋ. ನಮಗೆಲ್ಲ ಬೇರೆ ಹುಡುಗಿ ತುಂಬ ಇಷ್ಟ ಆಗದೆ. ಇವನು ಏನಂತಾನೋ, ಹುಡುಗಿ ಜೊತೆ ಏನು ಮಾತಾಡ್ತಾನೋ, ಮದುವೆ ಬೇಡ ಅಂದ್ಬಿಡ್ತಾನೋ ಅಂತ ಟೆನ್ಷನ್ ಆಯ್ತದೆ. ಅದಕ್ಕೆ ಟೆನ್ಷನ್ ಎಲ್ಲ ಬೇಡಮ್ಮ, ಟೆನ್ಷನ್ ತಗೋಬೇಡ. ಶರತ್ ಬಂದೇನೋ? ಬಂದ್ಯಪ್ಪ, ನಿನ್ ದಾರಿನೇ ಕಾಯ್ತಾ ಇದ್ಲು ನಿಮ್ಮಮ್ಮ. ಏನಾಯ್ತು? ಹುಡುಗಿ ಜೊತೆ ಮಾತಾಡ್ದ್ಯಾ? ಏನು ಅನ್ನಿಸ್ತು? ಏನಂದ್ಲು? ನನಗಂತೂ ಫುಲ್ ಟೆನ್ಷನ್ ಆಗಿತ್ತು. ಅಮ್ಮ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ನೀನು ಹೇಳ್ದಂಗೆ ಕವಿತಾ ಅವರು ತುಂಬ ಒಳ್ಳೆ ಹುಡುಗಿ. ಹ್ಞೂ ಕಣೋ, ನಾನು ಹೇಳಿಲ್ವಾ, ಈ ಮನೆ ತಕ್ಕನ ಸೊಸೆ ಅವಳು. ನನಗಂತೂ ಹಾಗೆ ಅನ್ನಿಸ್ತಿದೆ. ಹೌದು ಅಮ್ಮ, ಈ ಮದುವೆ ಅವ್ರಿಗೂ ಇಷ್ಟ ಇದೆಯಾ ಅಲ್ವಾ ಅಂತ ತಿಳ್ಕೊಬೇಕಿತ್ತು. ಅದಕ್ಕೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಹೋಗಿದ್ದೆ. ಈ ಮದುವೆ ಅವ್ರಿಗೂ ಇಷ್ಟ ಇದೆ, ಮತ್ತು ನನಗೂ ಇಷ್ಟ ಇದೆ. ನಾವಿಬ್ಬರು ಒಪ್ಪಿ ಮದುವೆ ಆಗಬೇಕು ಅಂದ್ಕೊಂಡಿದ್ದೀವಿ. ಎಲ್ರಿಗೂ ಒಪ್ಪಿದೆ, ಇನ್ನೇ ನಮಗೂ ಇಷ್ಟ ಆಗಿದೆ. ಇನ್ನೇನು ಮುಂದಿನ ಕೆಲಸ ಶುರು ಮಾಡಿ. ನಿಜವಾಗ್ಲೂ ಏನು? ನನಗೆ ಗೊತ್ತಿತ್ತು, ಖಂಡಿತ ಗೊತ್ತಿತ್ತು, ನೀನು ಈ ಹುಡುಗಿನ ಒಪ್ಕೊಂಡೇ ಒಪ್ಕೋತೀಯ ಅಂತ. ರೀ ನೋಡಿ, ನಾನು ಹೇಳಿಲ್ವಾ, ನಮ್ಮ ಶರತ್ತಿಗೆ ಯಾವ ಹುಡುಗಿನೂ ಇಷ್ಟ ಆಗ್ತಿರ್ಲಿಲ್ಲ, ಈ ಹುಡುಗಿ ಇಷ್ಟ ಆಗ್ತಿದ್ದಾಳೆ ಅಂದರೆ ನಿಜವಾಗ್ಲೂ ನನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ. ಶರತ್ತು, ನಿಜವಾಗ್ಲೂ ಹೇಳ್ತಿದ್ಯಲ್ವಾ, ಆ ಹುಡುಗಿಗೂ ನೀನು ಇಷ್ಟನಂತ? ಹೌದು ಅಮ್ಮ, ಅವ್ರಿಗೂ ಇಷ್ಟ, ನನಗೂ ಇಷ್ಟ, ಎಲ್ರಿಗೂ ಇಷ್ಟ, ಎಲ್ರಿಗೂ ಖುಷಿ. ಇನ್ನೇನು ಮದುವೆ ಕೆಲಸ ಶುರು ಮಾಡಿ. ಹಾಂ, ಹೆಂಗೋ ಬಿಡಪ್ಪ, ಒಪ್ಕೊಂಡಲ್ಲ ಕೊನೆಗೂ. 5 ವರ್ಷದಿಂದ ಸತಾಯಿಸ್ತಿದ್ದೆ, ಈಗ್ಲಾರು ಒಪ್ಕೊಂಡಲ್ಲ, ಸಮಾಧಾನ ಆಯ್ತು ನೋಡು. ಸರಿ, ಹಂಗಾದ್ರೆ ನಾಳೆ ಒಂದ್ಸಲ ಅವ್ರ ಮನೆಗೆ ಹೋಗಿ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಬರೋಣ, ಆಯ್ತಾ? ಸರಿ ಆಯಿತು, ನೀವೇನು ಬೇಕೋ ಮಾಡ್ಕೊಳ್ಳಿ. ಹಾಂ, ಮತ್ತೆ ಶರತ್ತು, ಪಾಪ ಅವ್ರ ಮನೆಯವರು ತುಂಬ ಬಡವರು ಅನ್ಸುತ್ತೆ, ಹಣಕಾಸಿಗೆಲ್ಲ ತೊಂದರೆ ಆಗ್ಬೋದು. ನಮಗೂ ಇಷ್ಟೆಲ್ಲ ಆಸ್ತಿ ಇದೆ, ಯಾರಿಗೆ? ನಿಮಗೆ ತಾನೇ. ಅದಕ್ಕೆ ಮದುವೆ ಎಲ್ಲ ಖರ್ಚುನು ನಾವೇ ನೋಡ್ಕೊಳ್ಳೋಣ. ಸುಮ್ಮನೆ ಅವ್ರು ಕಷ್ಟಪಟ್ಟು ಅಲ್ಲಿ ಇಲ್ಲಿ ಸಾಲ ಮಾಡೋದೆಲ್ಲ ಯಾಕೆ? ಮದುವೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗೆ ಮಾಡೋಣ. ಕೊನೆ ಮದುವೆ ನಿಂದು ನಮ್ಮ ಮನೇಲಿ, ಇನ್ಯಾರ ಮದುವೆ ಇದೆ ಹೇಳು? ಗ್ರ್ಯಾಂಡಾಗಿ ಮಾಡೋಣ, ಅವ್ರು 1 ರೂಪಾಯಿ ಹಾಕೋದು ಬೇಡ, ಎಲ್ಲ ಖರ್ಚು ನಾವೇ ನೋಡ್ಕೊಳ್ಳೋಣ. ಹ್ಞೂ ಸರಿನಪ್ಪ, ಆಯಿತು. ಸರಿ ಮಗ, ನಾಳೆನೇ ಹೋಗಿ ಬರೋಣ. ನಾನು ಬರಲ್ಲಪ್ಪ, ನಂಗೆ ಸ್ವಲ್ಪ ಕೆಲಸ ಇದೆ. ಇನ್ನೇನು ನಾವಿಬ್ಬರು ಮಾತಾಡ್ಕೊಂಡು ನಿಮ್ಗೆ ಒಪ್ಪಿಗೆ ತಿಳಿಸಿದ್ದೀವಲ್ಲ, ದೊಡ್ಡವ್ರು ನಿಮ್ಗೆ ಏನು ಬೇಕೋ ಎಲ್ಲನೂ ಮಾಡ್ಕೊಳ್ಳಿ. ನಾನು ಅವರು ಮಾತಾಡಿದ್ದೀವಿ. ಆಯಿತು ಬಿಡಪ್ಪ, ನೀನೇನು ಬರೋದು ಬೇಡ, ನಾವೇ ಹೋಗಿ ಮಾತುಕತೆ ಮಾಡ್ಕೊಂಬರ್ತೀವಿ, ಸರಿನಾ? ಸರಿ ಅಮ್ಮ, ಆಯಿತು. ಕಂಗ್ರಾ ಶರತ್. Thank you. ಅದಕ್ಕೆ ಎಲ್ಲಿ ಆದ್ಯಾ? ಇಲ್ಲೇ ಕೆಳಗೆ ಹುಡುಗರ ಜೊತೆ ಆಟ ಆಡ್ತಿರ್ಬೇಕು. ಅಣ್ಣ ಫೋನ್ ಮಾಡಿದ್ನಾ? ಫೋನ್ ಮಾಡ್ತಿದ್ದೀನಿ, ರಿಸೀವ್ ಮಾಡ್ತಿಲ್ಲ. ಬಿಡಿ, ನಾನೇ ಆಫೀಸ್ಗೆ ಹೋಗಿ ಬರ್ತೀನಿ. ಸರಿ ಶರತ್, ನಿನ್ನ ಮದುವೆಗೆ ಒಪ್ಕೊಂಡಿದ್ದು ಅತ್ತೆ ಮಾವಂಗೆ ಎಷ್ಟು ಖುಷಿನೋ ನನಗೂ ಅಷ್ಟೇ ಖುಷಿ ಆಯಿತು. ಆದಷ್ಟು ಬೇಗ ನಿನ್ನ ಮದುವೆನ ಗ್ರ್ಯಾಂಡಾಗಿ ಮಾಡಬೇಕು. ಓಕೆ ಅದಕ್ಕೆ. ಅತ್ತೆ, ಕೊನೆಗೂ ಒಪ್ಕೊಂಡ್ಬಿಟ್ನಲ್ಲ ಶರತ್ತು, ನನಗೂ ತುಂಬ ಖುಷಿ ಆಯಿತು. ಆದಷ್ಟು ಬೇಗ ಮದುವೆ ಕೆಲಸ ಎಲ್ಲ ಶುರು ಮಾಡೋಣ. ಸರಿ ಸರಿ, ನಾನು ಈಗಲೇ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಕವಿತಾ ಮನೆಯವ್ರಿಗೆ ಈ ಸಂಬಂಧ ನಮ್ಗೆ ಒಪ್ಪಿಗೆ ಇದೆ, ನಾಳೆನೇ ಮಾತುಕತೆಗೆ ಬರ್ತೀವಿ ಅಂತ. ಸರಿ ಸರಿ, ಮತ್ತೆ ಕಾವ್ಯ ಅಕ್ಕಂಗೂ ಫೋನ್ ಮಾಡಿ, ಅವರು ಬರಲಿ, ಎಲ್ಲರೂ ಹೋಗೋಣ. ಅವತ್ತು ಹೋದಾಗ್ಲೂ ಬಂದಿಲ್ಲ, ಇನ್ನೊಂದ್ಸಲ ಹೋದಾಗ ಕರೀರಿ ಅಂದಿದ್ರಲ್ಲ, ಮಾಡಿ. ಹಾಂ ಹಾಂ ಮಾಡ್ತೀನಿ. ಮೊದಲು ಕವಿತಾ ಅವ್ರ ಮನೆಯವ್ರಿಗೆ ವಿಷಯ ತಿಳಿಸ್ತೀನಿ, ಆಮೇಲೆ ಕಾವ್ಯಂಗೆ ಫೋನ್ ಮಾಡಿ ಕರಿತೀನಿ. ಹಾಂ ಸರಿ ಅತ್ತೆ, ಆಯಿತು. ಕೊನೆಗೂ ಒಪ್ಕೊಂಡಲ್ಲ ಕವಿತಾ, ನಮಗಂತೂ ಭಾರಿ ಖುಷಿ ಆಯಿತು. ಹುಡುಗಂಗೂ ಒಪ್ಪಿಗೆ ಅಂತ. ಹ್ಞೂ ಅತ್ತೆ, ಆದರೆ ಅವ್ರ ಮನೆಯವ್ರ ಅವ್ರ ಅಪ್ಪ ಅಮ್ಮ ಯಾರೂ ಫೋನೇ ಮಾಡಿಲ್ವಲ್ಲ. ಮಗನ್ನೂ ಕೇಳಿ ಹೇಳ್ತೀನಿ ಅಂದಿದ್ರು, ಫೋನೇ ಮಾಡಿಲ್ವಲ್ಲ. ಇವಾಗ ಅನ್ಕೊಂಡ ತಕ್ಷಣ ಅವರೇ ಫೋನ್ ಮಾಡ್ತಾವ್ರೆ.
ಮಾತಾಡು ಮಾತಾಡು.
ಹಲೋ, ಹ್ಞೂ ಹೇಳಿ ಅಕ್ಕ, ಏನು ಮಾಡ್ತಿದ್ರಿ ಎಲ್ಲ?
ಏನಿಲ್ಲ, ಸುಮ್ಮನೆ ಕೂತಿದ್ದ. ನಾಳೆ ನಾವೆಲ್ಲರೂ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ. ನಿಮ್ಮ ಶರತ್ಕುವೇ ನಿಮ್ಮ ಕವಿತಾ ಇಷ್ಟ ಆಗೋಳೆ. ನಮಗೂ ಅಷ್ಟೇ, ನಮ್ಮೆಲ್ರಿಗೂ ತುಂಬ ಇಷ್ಟ ಆಗೈತೆ ನಿಮ್ಮ ಹುಡುಗಿ. ನಮ್ಮೆಲ್ರಿಗೂ ಒಪ್ಪಿಗೆ ಇದೆ. ನೀವು ಅಂದರೆ ನಾಳೆನೇ ಬರ್ತೀನಿ ನಿಮ್ಮ ಮನೆಗೆ. ಮುಂದಿನ ಮಾತುಕತೆ ಮಾತಾಡ್ಕೊಂಡು ಆದಷ್ಟು ಬೇಗ ಮದುವೆ ಮಾಡ್ಬಿಡ್ಬೋದು. ಅಯ್ಯೋ, ನನಗಂತೂ ಅಕ್ಕ ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಯಿತು. ಹೇಳ್ತೀರಲ್ಲ, ನಮಗೂ ಈ ಸಂಬಂಧ ಒಪ್ಕೆನೆ. ನಾಳೆನೇ ಬರ್ತಿದ್ದೀರಾ? ಹಾಂ, ನಾಳೆನೇ ಬರ್ತೀವಿ. ಎಲ್ಲ ಮಾತುಕತೆ ಮುಗಿಸ್ಕೊಂಡು ಮೊದಲು ಎಂಗೇಜ್ಮೆಂಟ್ ಮಾಡಿಬಿಡೋಣ, ಸರಿನಾ? ಸರಿ ಸರಿ ಅಕ್ಕ, ಆಯಿತು. ಎಲ್ರಿಗೂ ನಿಮ್ಮ ಹುಡುಗಿಗೆಲ್ಲ ಒಪ್ಪಿಗೆ ಇದೆ ಅಲ್ವಾ? ಹ್ಞೂ ಹ್ಞೂ, ಇಬ್ರು ಮಾತಾಡಿದ್ರಂತಲ್ಲ, ಇಬ್ರು ಖುಷಿ ಖುಷಿಯಿಂದನೇ ಒಪ್ಕೊಂಡವ್ರೆ. ಇನ್ನು ನಮಗೂ ಇಷ್ಟ ಅದೇ. ಹೌದು, ಅದಕ್ಕೆ ಮುಂದಿನ ಮಾತುಕತೆ ಮಾತಾಡೋಣ ಅಂತ ನಾಳೆನೇ ನಾವೆಲ್ಲರೂ ಮನೆಗೆ ಬರ್ತಿದ್ದೀವಿ. ಹ್ಞೂ ಸರಿ ಸರಿ ಅಕ್ಕ, ಆಯಿತು. ಹ್ಞೂ ಸರಿ ಆಯಿತು, ಇಡ್ತೀನಿ. ಹ್ಞೂ ಹ್ಞೂ ಸರಿ.
ಏನಂತ್ಲೇ?
ಅದೇ ರೀ, ಅವ್ರು ಎಲ್ಲರಿಗೂ ಒಪ್ಪಿಗೆ ಆಗಿದ್ದದಂತೆ. ಅವತ್ತು ಸುಮ್ಮನೆ ಬಂದು ನೋಡ್ಕೋಗಿತ್ತಲ್ವಾ, ಇವಾಗ ಎಲ್ರಿಗೂ ಇಷ್ಟ ಆಗಿದ್ದದಂತೆ. ಒಪ್ಪಿಗೆ ಇದ್ರೆ ನಾಳೆನೇ ಬರ್ತೀವಿ, ಮದುವೆ ಮಾತುಕತೆ ಮಾತಾಡೋದ ಅಂದ್ರು.
ಹ್ಞೂ, ಹೆಂಗೋ ಬಿಡು, ಒಳ್ಳೇದಾಯ್ತೈತಲ್ಲ, ಬರಲಿ ಬಿಡು. ಹ್ಞೂ, ಬನ್ನಿ ಅನ್ನುವೆ.
ಹ್ಞೂ ಅನ್ನಲ್ಲ, ನನಗಂತೂ ಭಾರಿ ಖುಷಿ ಆಯ್ತದೆ. ನಿಜವಾಗ್ಲೂ ಇದೆಲ್ಲ ಕನ್ಸ ನಿಜನ ಅನಿಸ್ತದೆ. ನಮ್ಮ ಕವಿತಂಗೆ ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ಎಲ್ಲರೂ ಎಷ್ಟು ಖುಷಿಯಾಗವ್ರೆ ಅಲ್ವಾ? ಇವ್ರ ಖುಷಿಗೋಸ್ಕರನೇ ಮದುವೆ ಆಗ್ತಾ ಇದ್ದೀನಿ. ನನಗಿಷ್ಟನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಇವ್ರ ಖುಷಿಗೋಸ್ಕರ ನಾನು ಮದುವೆ ಆಗಲೇಬೇಕು. ಹ್ಞೂ, ಆಗಲೇ ನಮ್ಮ ಕವಿತನ ಮಕ್ಕಳಲ್ಲಿ ಮದುವೆ ಕಳೆ ಬಂದ್ಬಿಟ್ಟದೆ. ಯಾಕ ಆದಷ್ಟು ಬೇಗ ನಮ್ಮ ಕವಿತಂಗೆ ವಾಲ್ಗ ಊದ್ಸದೆ. ಅಯ್ಯೋ, ನನಗಂತೂ ಎಷ್ಟು ಖುಷಿ ಆಯ್ತದೆ ಅಂದರೆ ನಂಬೋಕೆ ಆಯ್ತಾ ಇಲ್ಲ. ಒಳ್ಳೆ ಸಂಬಂಧ, ಎಷ್ಟೇ ಸಂಬಂಧ ಬಂದರೂ ಒಪ್ನಿಲ್ಲ. ಆ ದೇವರು ನಿಧಾನ ಆದರೂ ಒಳ್ಳೆ ಸಂಬಂಧನೇ ಕೊಡ್ತಾನೆ. ಸಿಕ್ಕಿಲ್ಲ ಬಿಡು, ನಮ್ಮ ಮನೆಗೆ ಇಲ್ಲಿಗೆ ನನ್ನ ಮಗನಿಗೆ ಮದುವೆ ಆಗಿದ್ರೆ ಬರೀ ಇದೇ ಜೀವನ, ಇದೇ ಕಷ್ಟ. ದೇವರು ನಿನ್ಗೆ ಇನ್ನೂ ಒಳ್ಳೇದಾಗಬೇಕು, ಇನ್ನೂ ಒಳ್ಳೆ ಮನೆ ಸಿಗಬೇಕು ಅಂತ ನನ್ನ ಮಗನ ಜೊತೆ ಮದುವೆ ಆಗೋದನ್ನ ತಪ್ಸಾನೆ. ಒಳ್ಳೆ ಮನೆಗೆ ಸೇರ್ತಾ ಕಂದ, ಒಳ್ಳೇದಾಗ್ಲಿ ನಿನಗೆ. ಹಲೋ, ಏನು ಮಾಡ್ತಾಯಿದ್ಯಾ ಕಾವ್ಯ? ಏನೂ ಇಲ್ಲಮ್ಮ, ಎಲ್ಲ ಕೆಲಸ ಮುಗೀತು, ಸುಮ್ ಕೂತಿದೆ. ಆಯ್ತಾ ಊಟ? ಹ್ಞೂ ಅಮ್ಮ, ಆಯಿತು. ನಿಂದು? ಆಯ್ತು ಅವ್ವ. ನಿನ್ ಗಂಡ ಕೆಲ್ಸಕ್ಕೆ ಹೋಗೋದಮ್ಮ? ಅಪ್ಪ, ರಾಕೇಶ, ಶರತು, ಕೀರ್ತಿ, ಪಾಪ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಅವ್ವ, ಚೆನ್ನಾಗವ್ರೆ, ಎಲ್ಲರೂ ಚೆನ್ನಾಗವ್ರೆ. ನಾಳೆಗೆ ಬವ್ವ. ಎಲ್ಗಮ್ಮ? ಅದೇ ಹೇಳ್ ನೀವ ಶರತ್ಕೊಂದು ಹುಡುಗಿ ನೋಡಿವಿ, ಅವತ್ತು ಮದುವೆ ಹೋಗಿದ್ವಲ್ಲ ಹಳ್ಳಿಲಿ ಅಂತ. ಹ್ಞೂ, ಹುಡುಗಿನ ಒಪ್ಕೊಂಡವನೇ ಶರತ್ವೆ. ನಾಳೆ ಅವ್ರ ಮನೆಗೆ ಹೋಯ್ತಾವಿ. ಅವ್ರ ಮನೆಯವರು ಎಲ್ಲ ಒಪ್ಕೊಂಡವ್ರೆ, ಹುಡುಗಿನೂ ಒಪ್ಕೊಂಡಿದ್ದದಂತೆ. ಅದಕ್ಕೆ ಮದುವೆ ಮಾತುಕತೆ ಆಡದಂತ ಹೋಯ್ತಾವಿ, ಬಾ ನೀನುವೇ. ಏನು, ಶರತ್ ಒಪ್ಕೊಬಿಟ್ಟ? ಆ ಹುಡುಗಿ ತೋರಿಸ್ರು ಬೇಡ ಬೇಡ ಅಂತಿದ್ದ. ಹಂಗಪ್ಪ ಇದ್ದಾಳ ಹುಡುಗಿ? ಆ ಹುಡುಗಿ ನೋಡಕ್ಕಾರು ಬರ್ತೀನಿ ಬಿಡು. ಅದಕ್ಕೆ ಫೋನ್ ಮಾಡಿದೆ. ಹ್ಞೂ ಬಂದ್ಬಿಡಿ ನೈಟೇ, ಇಲ್ಲ ಅಂದರೆ ನಿಂಗೆ ಗಂಡಂಗೂ ಹೇಳು, ನೈಟೇ ಬಂದ್ಬಿಡಿ ಹೊತ್ನಂತೆ ಎಲ್ರೂ ಜೊತೆಲೇ ಹೋಗ್ಕಾಯ್ತದೆ. ಹ್ಞೂ ಆಯ್ತು ಬಿಡು. ಹೆಂಗೋ ನನ್ನ ತಮ್ಮಂಗೂ ಮದುವೆ ಆಯ್ತದಲ್ಲ. ಮದುವೆ ಆಯ್ಕಿಲ್ಲ ಆಯ್ಕಿಲ್ಲ ಅವನು ಅಂತಂತಿದ್ದಲ್ಲ, ಹಂಗ ಬಿಡು, ಒಳ್ಳೇದಾಯ್ತಲ್ಲ. ಆ ಹುಡುಗಿ ಫೋಟೋ ಇದ್ರೆ ಕಳ್ಸು, ನೋಡ್ತೀನಿ. ಅವತ್ತು ನೀವು ಹೋಗಿದೆ ಅಂದ್ರಲ್ಲ, ಅವ್ರು ಹೋಗಿ ಬರೋದೇ ಆಯ್ತು, ಮದುವೆ ಮಾಡ್ಕೊಂಡಂಗಾಯ್ತಾ. ಅವ್ನು ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೆ ತಲೆ ಕೆಡ್ಸ್ಕೊಳ್ದಂಗೆ. ನೀನು ನೋಡಿದ್ರೆ ಒಪ್ಕೊಂಡವನೆ ಅಂತೀಯಲ್ಲ. ಅಂಕನವ, ನನಗೂ ಇಷ್ಟ ಆಯ್ತು, ನಮ್ಮೆಲ್ರಿಗೂ ಇಷ್ಟ ಆಗದೆ. ಅವನುವೇ ಆ ಹುಡುಗಿ ಜೊತೆ ಮಾತಾಡಬೇಕು ಅಂತ ಮಾತಾಡ್ಕೊ ಬಂದ. ಇಬ್ರು ಅದು ಏನು ಮಾತಾಡ್ಕೊಂಡ್ರು, ಇಬ್ರಿಗೂ ಮದುವೆಗೆ ಒಪ್ಪಿಗೆ ಇದ್ದದಂತೆ. ನಮ್ಮ ಮನೆಯವ್ರಿಗೂ ಇಷ್ಟ ಆಗದೆ, ಅವ್ರ ಮನೆಯವ್ರಿಗೂ ಇಷ್ಟ ಆಗದೆ. ಹಂಗ ಬಿಡು, ಒಳ್ಳೇದಾಗ್ಲಿ. ಹ್ಞೂ ಬರ್ತೀನಿ ಬಿಡು, ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ನೈಟೇ ಬರ್ತೀನಲ್ಲ ಊರಿಗೆ, ಎಲ್ಲ ಜೊತೆಲಿ ಹೋಗ್ಕಾಯ್ತದೆ. ಹ್ಞೂ ಸರಿ ಅವ, ಅದಕ್ಕೆ ಮಾಡಿದೆ, ಬನ್ನಿ. ಹ್ಞೂ ಹಾಂ ಆಯಿತು. ಅಪ್ಪ ಏನು ಮಾಡ್ತಿದ್ದು? ನಿಮ್ಮ ಅಪ್ಪನೂ ಇಲ್ಲೇ ಅದೇ, ಕೊಡೋಣ?
ಬಿಡು, ಏನು ಕೊಟ್ಟು ಈಗ ಅಲ್ಲಿಗೆ ಬರ್ತೀನಿಲ್ಲ, ಅವ್ರು ಬಂದ ತಕ್ಷಣ ಕರ್ಕೊ ಬರ್ತೀನಿ. ನಾಳೆ ಹೋಗ್ಕಾಯ್ತದೆ. ಹ್ಞೂ ಸರಿ ಅವ, ಬನ್ನಿ. ಕೀರ್ತಿ ಏನು ಮಾಡ್ತಿದ್ದಾಳು? ಅವಳು ಅಡುಗೆ ಮಾಡ್ತಿದ್ದಾಳೇನೋ. ಹ್ಞೂ ಸರಿ ಅಮ್ಮ, ಆಯಿತು, ಬತ್ತೀವಿ ಬಿಡು, ಇಡೋಣ. ಹ್ಞೂ ಆಯ್ತಾಯ್ತವ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಯಾರು ಅಂತ ನೋಡ್ತಾ ಇದ್ದೀರಾ? ನಾನು ಶರತ್ ಅವ್ರ ಅಕ್ಕ. ಶರತ್ತು ರಾಕೇಶ ಇಬ್ರಿಗೂ ನಾನೇ ದೊಡ್ಡವಳು, ನಾನೇ ಇಬ್ರಿಗೂ ಅಕ್ಕ. ನಾನು ಲವ್ ಮಾಡಿ ಮದುವೆ ಆದೆ. ನಮ್ಮ ಮನೇಲಿ ಅಷ್ಟೆಲ್ಲ ಶ್ರೀಮಂತಿಕೆ ಇದ್ರು ನಾನು ಯಾಕೆ ಇಷ್ಟು ಸಿಂಪಲ್ ಮನೇಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಲವ್ ಮಾಡಿ ಮದುವೆ ಆಗಿದ್ದು. ನನ್ನ ಗಂಡನ ಮನೆ ಇದೇನೆ. ನನಗೂ ನಮ್ಮ ಅಪ್ಪ ಅಮ್ಮ ಒಳ್ಳೆ ಮನೆ ಕೊಡ್ತೀನಿ, ಚೆನ್ನಾಗಿರಿ ಅಂದರು. ಆದರೂ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ನಮ್ಗೆ ಎಷ್ಟಿದೆಯೋ ಅಷ್ಟರಲ್ಲೇ ಚೆನ್ನಾಗಿರೋಣ ಅಂತ. ನಮ್ಗೆ 10 ವರ್ಷ ಆಯಿತು ಮದುವೆ ಆಗಿ. ಒಂದು ಬೇಜಾರಿದೆ, ಹೋಗ್ಲಿ ಬಿಡಿ. ಅದನ್ನೇ ಹೇಳಿ ಯಾಕೆ ಬೇಜಾರಾಗೋದು? ನಾಳೆ ನನ್ನ ತಮ್ಮಂಗೆ ಹುಡುಗಿ ನೋಡಿದಾರಲ್ಲ, ಅವ್ರ ಮನೆಗೆ ನಾನು ಬರ್ತಿದ್ದೀನಿ. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.